ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ತೋರ್ಸಕ್ ಹೋಗ್ತಾ ಇದ್ದೀನಿ ಒಂದು ವಿಶೇಷವಾದಂತಹ ಗುಹೆ ಬಗ್ಗೆ. ಈ ಗುಹೆಯ ಒಂದು ವಿಶೇಷ ಶಕ್ತಿ ಏನು ಅಂದ್ರೆ, ದಿಕ್ಕನ್ನ ತೋರಿಸುವಂತಹ ದಿಕ್ಸೂಚಿಯೇ ಈ ಗುಹೆ ಒಳಗಡೆ ಕೆಲಸ ಮಾಡಲ್ಲ ಅಂದ್ರೆ ನೀವು ನಂಬಲೇಬೇಕು. ಹಾಗಾದ್ರೆ ಯಾವುದು ಈ ಗುಹೆ, ಈ ಗುಹೆಯಲ್ಲಿ ಇರುವಂತಹ ವಿಶೇಷ ಶಕ್ತಿ ಯಾವುದು ಅನ್ನೋದನ್ನ ತೋರಿಸ್ತೀನಿ, ಬನ್ನಿ ಹೋಗೋಣ. ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆ ಸ್ನೇಹಿತರೆ ನೋಡಿ, ಇದೇ ಆ ಗುಹೆ. ಈ ಗುಹೆಯಲ್ಲಿ ಪಾರ್ವತಿ ಮಾತೆಯ ಪ್ರತಿರೂಪವಾದಂತಹ ಮಹಿಷಾಸುರ ಮರ್ದಿನಿ ಮತ್ತು ಶಿವಲಿಂಗವನ್ನ ನಾವು ನೋಡ್ಬೋದು. ಹಾಗೆ ಇಲ್ಲಿ ಒಂದು ಉಡದ ಚಿತ್ರದ ಕಲ್ಪನೆಯನ್ನು ಸಹ ನಾವು ಇಲ್ಲಿ ನೋಡ್ಬೋದು. ನೋಡಿ, ಈ ಗುಹೆ ಸಂಪೂರ್ಣವಾಗಿ ತೋರಿಸ್ತಾ ಇದ್ದೀನಿ ಈ ಗುಹೆನ. ಹಾಗಾದ್ರೆ ಈ ಗುಹೆ ಇರೋದು ಎಲ್ಲಪ್ಪ ಅನ್ನೋದಾದ್ರೆ, ಈ ಒಂದು ಗುಹೆ ಇರೋದು ನಮ್ಮ ಹೊಸೂರಿನಲ್ಲಿ, ನಮ್ಮ ಹೊಸೂರಿನ ಬ್ರಹ್ಮ ಬೆಟ್ಟದಲ್ಲಿ. ಬೆಟ್ಟದ ತುತ್ತ ತುದಿಯಲ್ಲಿ ಬ್ರಹ್ಮ ನೆಲೆಸಿದ್ರೆ, ಈ ಗುಹೆಯಲ್ಲಿ ಶಿವ ಮತ್ತು ಪಾರ್ವತಿ ನೆಲೆಸಿದ್ದಾರೆ. ನೋಡಿ, ಗುಹೆಯಲ್ಲಿರುವಂತಹ ಶಿವ ಪಾರ್ವತಿಯರ ದರ್ಶನ ಮಾಡಿಕೊಂಡು ಬೆಟ್ಟದ ತುತ್ತ ತುದಿಯಲ್ಲಿರುವಂತಹ ಬ್ರಹ್ಮ ಮತ್ತು ಶ್ರೀಚಕ್ರದ ದರ್ಶನವನ್ನ ಮಾಡೋಣ ಬನ್ನಿ. ಶಿವ ಪಾರ್ವತಿಯರ ದರ್ಶನ ಮಾಡಿದ್ರಲ್ಲ, ಬನ್ನಿ ಈಗ ಬೆಟ್ಟದ ತುತ್ತ ತುದಿಯಲ್ಲಿರುವಂತಹ ಬ್ರಹ್ಮ ಮತ್ತು ಶ್ರೀಚಕ್ರದ ದರ್ಶನವನ್ನ ಮಾಡೋಣ. ಹಾಗೆ ಇಲ್ಲಿ ಮುನೇಶ್ವರ ದೇವರು ಸಹ ಇದೆ, ಒಂದ್ಸರಿ ದರ್ಶನ ಮಾಡ್ಕೊಳ್ಳಿ. ಬನ್ನಿ ಈಗ ಬ್ರಹ್ಮ ಬೆಟ್ಟಕ್ಕೆ ಮೆಟ್ಲುಗಳನ್ನ ಹತ್ಕೊಂಡು ಹೋಗೋಣ. ನೋಡಿ, ಇದೇ ಬ್ರಹ್ಮ ಬೆಟ್ಟಕ್ಕೆ ಹೋಗುವಂತಹ ಒಂದು ಮೆಟ್ಟಿಲುಗಳು. ಸುಮಾರು ಅರ್ಧ ಕಿಲೋಮೀಟರ್ ಬೆಟ್ಟದ ತುತ್ತ ತುದಿಗೆ ಮೆಟ್ಟಿಲುಗಳನ್ನ ಹತ್ಕೊಂಡು ನಾವು ಹೋಗ್ಬೇಕು.
ಹೀಗೆ ಹೋಗುವಂತ
ಹೋಗುವಂತ ದಾರಿಯಲ್ಲಿ ನಮಗೆ ಧ್ಯಾನಕ್ಕೋಸ್ಕರ ನ್ಯಾಚುರಲ್ ಆಗಿ ನಿರ್ಮಾಣ ಆಗಿರುವಂತಹ ಧ್ಯಾನ ಮಾಡುವಂತಹ ಕುರ್ಚಿ ಇದೆ ನೋಡಿ, ಇದೆ. ಇಲ್ಲಿ ಕುತ್ಕೊಂಡು ಒಂದು ಹತ್ತು ನಿಮಿಷ ಧ್ಯಾನ ಮಾಡಿ ಮುಂದೆ ಹೋಗೋಣ ಬನ್ನಿ. ಹಾಗೆ ಮುಂದೆ ಹೋಗೋಣ ಬನ್ನಿ. ಸೊ ನೋಡಿ, ಇದೇ ಬೆಟ್ಟದ ತುತ್ತ ತುದಿ. ಬೆಟ್ಟದ ಮೇಲಿಂದ ನಿಂತ್ಕೊಂಡು ನೋಡ್ರೆ ನಮ್ಗೆ ವ್ಯೂ ಈ ರೀತಿ ಕಾಣುತ್ತೆ. ಈಗ ಬ್ರಹ್ಮ ದೇವಾಲಯವನ್ನ ನೋಡೋಣ ಬನ್ನಿ. ನೋಡಿ, ನಮ್ಗೆ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದೇ ಪುಟ್ಟ ಬ್ರಹ್ಮ ದೇವಾಲಯ. ಸುಮಾರು ಶತಮಾನಗಳ ಅಷ್ಟು ಹಳೆಯಾದಂತಹ ದೇವಾಲಯ ಅದು. ಬನ್ನಿ ಈಗ ದೇವರ ದರ್ಶನವನ್ನ ಮಾಡಿಸ್ತೀನಿ. ಸೊ ನೋಡಿ, ಕಾಣ್ತಿದೆಯಲ್ಲ, ಅದೇ ಬ್ರಹ್ಮದೇವರ ಒಂದು ವಿಗ್ರಹ. ಹಾಗೆ ಇಲ್ಲಿರುವಂತಹ ಒಂದು ಶ್ರೀಚಕ್ರದ ದರ್ಶನವನ್ನು ಮಾಡೋಣ ಬನ್ನಿ. ಶ್ರೀಚಕ್ರ ಇರುವಂತಹ ಜಾಗಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ.
ನೋಡಿ, ಇದೇ ಶ್ರೀಚಕ್ರದ ಒಂದು ವಿಗ್ರಹ. ಇಲ್ಲೇ ಶ್ರೀಚಕ್ರವನ್ನ ಸ್ಥಾಪನೆ ಮಾಡಿರೋದು ನೋಡ್ಕೊಳ್ಳಿ. ಸರಸ್ವತಿ ಸಮೇತ ಶ್ರೀಚಕ್ರವನ್ನ ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Take care, bye bye.